ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಶಿಕ್ಷಕ ವರ್ಗ ಪಾಲಕರಲ್ಲಿ ಸರ್ಕಾರಿ ಶಾಲೆಗಳ ಕುರಿತು ಮನವರಿಕೆ ಮಾಡಿದಲ್ಲಿ ದಾಖಲಾತಿ ಹೆಚ್ಚಾಗಲಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಿನ್ನೆ ನಡೆದ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜುಲೈ ಅಂತ್ಯದವರೆಗೂ ಶಾಲಾ ದಾಖಲಾತಿಗೆ ಅವಕಾಶವಿದೆ. ಶಿಕ್ಷಕರು ಮನೆ ಮನೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆಗಳಲ್ಲಿರುವ ಸೌಲಭ್ಯಗಳ ಕುರಿತು ಪಾಲಕರು ಹಾಗೂ ಮಕ್ಕಳಲ್ಲಿ ಅರಿವು ಮೂಡಿಸಿದಲ್ಲಿ ದಾಖಲಾತಿ ಹೆಚ್ಚಾಗಲು ಸಹಕಾರಿಯಾಗಲಿದೆ ಎಂದರು. ಇದೇ ವೇಳೆ ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ, ಆರ್ಟಿಇ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಅನುಪಾತ, ಕಡಿಮೆ ಮಕ್ಕಳಿರುವ ಶಾಲೆಗಳ ವಿಲೀನ, ದ್ವಿಭಾಷಾ ತರಗತಿಗಳ ಪ್ರಾರಂಭ, ಕಳಪೆ ಫಲಿತಾಂಶ ಪಡೆದ ಶಾಲೆಗಳು, ಶಾಲಾ ಕಟ್ಟಡಗಳ ನಿರ್ವಹಣೆ ಕುರಿತಂತೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳೊಂದಿಗೆ ಸಚಿವರು ಚರ್ಚೆ ನಡೆಸಿದರು.
ಟ್ರಾನ್ಸ್ಫರ್ಸ್ ಆದಾಗ 35,000 ಟೀಚರ್ಸು ಅದಲು ಬದಲು ಆಗ್ತಾರೆ. ಯೂಶಲಿ ನಾರ್ತ್ ಕರ್ನಾಟಕದಲ್ಲಿ ಟ್ರಸ್ಟ್ ಬಿಡೋದು ಜಾಸ್ತಿ, ಬಟ್ ಹೋದ ವರ್ಷನೇ ಆಗೋಗಿದೆ. ನಾನು ಬಂದಾಗಲೇ 2 ಇಯರ್ಸ್ ಬ್ಯಾಕ್. ಈ ಸತಿ ಅದು ಕಂಪೇರಿಟಿವ್ಲಿ ಕಮ್ಮಿ ಆಗುತ್ತೆ. But I see to that ಈ ಕಡೆ ಭಾಗಕ್ಕೆ ತೊಂದರೆ ಆಗದೆ ಇರ್ತಕ್ಕಂಥದ್ದು ಇದೆ. ಯಾಕಂದ್ರೆ ಪ್ರೋಗ್ರೆಸ್ ತೋರಿಸ್ತಾ ಇದೆ. ಹೋದ ಸತಿನೂ ಬಾಗಲಕೋಟೆಯಲ್ಲಿ ನಿಮ್ಮ ಅಂಕಿತ ಅಂತ ಹೇಳಿ
ಹೌದು, ಅಂಕಿತ ಬಸಪ್ಪ ಕೊಲ್ಲೂರು ಅಂತ ಹೇಳಿ.
ಫಸ್ಟ್ ಫಸ್ಟ್ ಬಂದಿದ್ದಾರೆ. ಈ ಸತಿ ಎಲ್ಲ ಸ್ವಲ್ಪ ಜಾಸ್ತಿ ಜನರು ಬಂದಿದ್ದಾರೆ ಈ ಸತಿ ಇಡೀ ರಾಜ್ಯದಲ್ಲಿ.
ಮ್ಯಾಜಿಕ್.